ಕಾರುಣ್ಯ, ಏನ್ ಮಾಡ್ತಾ ಇದೀಯ? ಏನಮ್ಮ? ಯಾಕೆ, ಏನಾಯ್ತು? ನಾನು ಮಾಡ್ತೀನಿ ಹೋಗು ಅಡ್ಗೆ. ಬೇಕಾಗಿಲ್ಲ, ನೀನೇನು ಅಡುಗೆ ಮಾಡಬೇಡ, ಹೋಗಲ್ಲೆಲ್ಲ ಒಂದ್ ಹತ್ರ ಕೂತ್ಕೋ. ಯಾಕೆ, ಏನಾಯ್ತು? ಅಲ್ಲ, ರಾತ್ರಿ ಕುಡ್ದಿದ್ಯಲ್ಲ, ಏನಮ್ಮ ನಿಂಗಾಗಿರೋದು? ಹಾ? ಅಯ್ಯೋ, ಸುಮ್ಮನೆ ಕುರಿಯನ್ನೇ. ಈ ನಡುವೆ ನಿಮ್ಮ ಅಪ್ಪನ ಏನು ಮಾಡ್ತಾ ಕೇಳ್ತಾ ಇಲ್ಲ. ಹ್ಞೂ, ಅದಕ್ಕೆ ಬೇಜಾರಾಯ್ತು, ನಾನು ಸುಮ್ಮನೆ ಕುರಿನೆ ಅಷ್ಟೇನೆ ಕಾರುಣ್ಯ. ನಿನ್ಗೇನು ಮಾಡಕ್ಕೇನು ಬೇರೆ ಕೆಲಸ ಇಲ್ವಾ? ಹಾ, ಕೆಲಸ ಇಲ್ವಾ ಹೇಳು. ಯಾಕೆ ಅಂದಂತ ಇದೆಯಾ? ಮಾತಿಗೆ ಮುಂಚೆ ರಾಮಗೂ ಕಾರುಣ್ಯಗೂ ಮದ್ವೆ, ರಾಮಗೂ ಕಾರುಣ್ಯಗೂ ಮದ್ವೆ ಅಂತ ಇರ್ತೀಯಲ್ಲ. ಇವಾಗ ನಾವೆಲ್ಲ ಓದ್ತಾ ಇದ್ದೀರಿ, ಸುಮ್ ಸುಮ್ಮನೆ ಏನಕ್ಕಮ್ಮ ನೀನು ಹಂಗೆಲ್ಲ ಮಾತಾಡ್ತಾ ಇರೋದು? ಯಾರು ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಇನ್ನೂ ಬೇಕಾದಷ್ಟು ಟೈಮ್ ಐತೆ, ಸುಮ್ಮನೆ ಇದ್ಬಿಡಿ. ಯಾಕೆ ಅಪ್ಪನ ಮುಂದೆ ಹೇಳಿ ಹೇಳಿ ಅಷ್ಟೊಂದು ಬೇಜಾರು ಮಾಡ್ತಾ ಇದೀಯ ನೀನು? ಏನ್ ಇವಾಗೆ ಹ್ಞೂ ಅಂತಂದ್ರೆ ಮದುವೆ ಮಾಡಿಸ್ಬಿಡ್ತೀಯಾ? ಅವನು ಓದ್ತವನೆ, ನಾನು ಓದ್ತಾ ಇದ್ದೀನಿ ತಾನೇ. ಅಂದ ನೀನು ನಮ್ಮ ಲಪ್ಪನ ಮನೆಗೆ ಹೋಗು ಅಂತ ಆತೆ. ಮುಂದೆ ಅದ್ರ ವಿಷಯ ಮಾತಾಡೋಣಮ್ಮ, ಇವಾಗ ಯಾಕಮ್ಮ ಅದ್ರ ವಿಷಯ ಎಲ್ಲನೂ? ಸುಮ್ಮನೆ ಇರಮ್ಮ ನೀನು. ಮನೆಯೊಳಗೆ ಯಾಕಮ್ಮ ನೆಮ್ಮದಿ ಎಲ್ಲ ಹಾಳು ಮಾಡ್ತಾ ಇದೀಯಾ? ಹಾ, ನಾನು ಇವಾಗ 8th ಸ್ಟ್ಯಾಂಡರ್ಡ್ಗೆ ಎಲ್ಲಪ್ಪ ಜಾಯ್ನ್ ಆಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಿಮ್ ತಾತ ನೋಡಿ ಈಚೆಗೆ ಹೋಗು, ಪಪ್ಪ ಬೇಡ ಅಂತ ಹೇಳ್ತಾವ್ರಲ್ಲ. ಹೌದಾ? ಹ್ಞೂ. ಏ ಕಾರುಣ್ಯ. ಏನು? ನಾನು ತಾತನ ಸ್ಕೂಲ್ಗೆ ಹೋಗೋದು ಆಯ್ತಾ, ನೀನು ಎಲ್ಲಿ ಬೇಕಾದ್ರೂ ಹೋಗು. ಪಪ್ಪ ಬೇಡ ಅಂತ ಇದ್ದಾರೆ ಕೈಲಾಶು. ನಾನು ಅಲ್ಲಿಗೆ ಹೋಗೋದು. ಸುಮ್ ಸುಮ್ಮನೆ ಎಲ್ಲೆಲ್ಲ ಹೋಗಿ ಇಲ್ದಿದ್ ರಿಸ್ಕ್ ಎಲ್ಲ ತಗೊಳಕ್ ನನ್ನ ಕೈಲಿ ಆಗಲ್ಲ. ಆರಾಮಾಗಿ ವ್ಯಾನಲ್ಲಿ ಹೋಗಿ ವ್ಯಾನಲ್ಲಿ ಬರ್ತೀನಿ ನಾನು. ಪಪ್ಪ ಬರ್ಲಿಲ್ಲ ಅಂತಂದ್ರೆ ಅಮ್ಮನ್ನಾದ್ರೂ ಕರ್ಕೊಂಡೋಗಿ ಜಾಯ್ನ್ ಆಗ್ಬಿಟ್ಟು ಬರ್ತೀನಿ ನಾನು. ಸರಿ, ನೀನು ಅಲ್ಲಿಗೆ ಹೋದ್ಮೇಲೆ ನಾನೇನು ಮಾಡಲಿ? ನಾನು ಅಲ್ಲಿಗೆ ಬರ್ತೀನಿ ನಡಿ. ನೀನು ಸುಮ್ಮನೆ ಇರಮ್ಮ, ರಾಮು ವಿಷಯ ನನ್ನ ವಿಷಯ ಮಾತಾಡಬೇಡ, ಸುಮ್ಮನೆ ಇರು. ಎಲ್ಲದಕ್ಕೂ ಒಂದು ಸಮಯ ಬರ್ತೈತೆ, ಸುಮ್ಮನೆ ಮಾತಾಡಿ. ಪಾಪ ಮನ್ಸು ಯಾಕಮ್ಮ ನೋಯಿಸ್ತಾ ಇದೀಯಾ? ಹಾಂ, ಏನಕ್ಕೆ ಕುಡ್ದಿದ್ ನೀನು? ನಿಂಗೇನು ಬುದ್ಧಿ ಇಲ್ಲೇನಮ್ಮ? ಅಲ್ಲ ಕಾಡುನ್ಯಾ, ನಮ್ಮ ಅಪ್ಪನೋಡು ಮನೆಕ ನೀನು ಓಳೆ ಚೆನ್ನಾಗಿರ್ತದೆ ಅಂತ ನನ್ನ ಅತ್ತೆ. ಸರಿ ಆಯಿತು, ಅದು ಮುಂದಿನ ವಿಷಯ. ನಾವು ಓದಬೇಕು ಚೆನ್ನಾಗಿ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಬೇಕು. ಆವಾಗ ಅದ್ರ ವಿಷಯ ಎಲ್ಲ ಮಾತಾಡ್ದು. ಇವಾಗ ಸುಮ್ಮ ಸುಮ್ಮನೆ ಮಾತಾಡಿ ಮನೆಯೊಳಗೆ ನೆಮ್ಮದಿ ಹಾಳು ಮಾಡಬೇಡ ನೀನು. ತಡಿ ಆತು ಬಿಡು, ಇನ್ನೊಂದು ತಡಿ ಮಾತಾಡಲ್ಲ. ಮಾತಾಡೋದು ಬೇಡ, ನಾನು ಹೇಳ್ತೀನಿ. ನನ್ನ ಮೇಲೆ ನಂಬಿಕೆ ಇಕ್ಕಿದೆ ತಾನೇ? ನಾನು ಹೇಳ್ತೀನಿ, ಆವಾಗ ನನ್ನ ಮಾತು ಕೇಳು ನೀನು. ನಾನು ಹೇಳ್ದಂಗೆ ಮಾಡು ಆಯಿತಾ? ಹ್ಞೂ ತಡಿ ಆತು. ನಮ್ಮ ಅಮ್ಮನಿಗೆ ಏನು ಬುದ್ಧಿನೇ ಇಲ್ಲಪ್ಪ. ಏನು ಹೋದ ಜನ್ಮದಾಗ ಗಂಡ ಹೆಂಡತಿ ಆಗಿದ್ರೆ ಏನು ಈ ಜನ್ಮದಾಗೂ ಗಂಡ ಹೆಂಡತಿ ಆಗ್ಬೇಕಾ? ನನಗೂ ಇಷ್ಟ ಇಲ್ಲ ರಾಮನ್ ಮದುವೆ ಆಗೋಕ್ಕೆ. ನಾನು ಮದುವೆನೇ ಆಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ನನಗೆ ಅವಶ್ಯಕತೆ ಇಲ್ಲ ಮದುವೆ, ನಾನು ಆಗಲ್ಲ ಮದುವೆ. ಹೋದ ಜನ್ಮದಲ್ಲಿ ಗಂಡ ಹೆಂಡತಿ ಆಗಿದ್ರಂತೆ, ಈ ಜನ್ಮದಲ್ಲೂ ಗಂಡ ಹೆಂಡತಿ ಆಗ್ಬೇಕಂತೆ. ಅಯ್ಯೋ ಕರ್ಮ. ಯಾಕೆ ನನ್ನ ಮನೆ ಬಾಗ್ಲ ಕೂತಿದ್ಯಾ? ಯಾಕೆ ನನ್ನ ಮನೆ ಬಾಗ್ಲ ಕೂತಿರೋದು? ಎದ್ದೇಳ ಮೇಲ್ಕೆ, ಎದ್ದೇಳ ಮೇಲ್ಕೆ. ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿದ್ಯೇನಾ? ಹಾಂ, ಇದೇ ನಿಮ್ಮ ಅಪ್ಪನ ಮನೆಯಿಂದ ಓದ್ಕೊಂಬಂದಿರೋದಲ್ಲ. ನಿನಗೆ ಎಷ್ಟು ಹಾಕದ ನನಗೂ ಅಷ್ಟೇ ಹಾಕದೆ.
ನನ್ನೇ ಹೊಡಿತೀಯ? ಹಾಂ, ನಿಮ್ಗೆ ಏನು ಕೆಲಸ ಕೊಡ್ತೀನಿ ನೋಡ್ತಾ ಇರೆ. ಆ ಗೀತಿಗೂ ದೊಡ್ಡವನ್ಗೂ ಮದುವೆ ಮಾಡಿಲ್ಲ ಅಂತಂದ್ರೆ ನನ್ನ ಹೆಸರು ಅಂಬುಜಿನೇ ಅಲ್ಲ. ಏ ಮಾಡ್ಕೊ ಹೋಗು, ಯಾರು ಬೇಡ ಅಂತಂದ್ರು? ಯಾರು ಬೇಡ ಅಂತಂದ್ರೆ ಹೇಳು, ನಂಗೆ ಆಸ್ತಿ ಒಳಗೆ ಭಾಗ ಕೊಟ್ಬಿಡ್ರಿ, ಏನಾರ ಮಾಡ್ಕೊಳ್ರಿ. ನನ್ನ ಮಗನ 10 ಮದುವೆ ಮಾಡ್ಕೊ, 20 ಮದುವೆ ಮಾಡ್ಕೊ, ನಂಗೇನಾಗಬೇಕು? ಯಾವುದೇ ಆಸ್ತಿ ಒಳಗೆ ಪಾಲು? ಯಾವ್ದು ಪಾಲು? ಹಾಂ, ಯಾವುದು ಕೊಡಲ್ಲ, ತಿರ್ಕೊಂಡು ತಿನ್ಬೇಕು ನೀನು. ಇವತ್ತು ನಿಮ್ಮ ಅಮ್ಮನ ಬರ್ತಾಳೆ, ಯಾವ್ದಾನ ಒಂದು ಇತ್ಯರ್ಥ ಆಗಬೇಕು. ನೀನು ಕಾಟ ನಮ್ಗೆ ಸಹಿಸಕ್ಕಾಗ್ತಾ ಇಲ್ಲ, ನಿನ್ನಿಂದಲೇ ದರಿದ್ರ ಮುಚ್ಕೊಂಬಿಡ್ತದೆ ನಮ್ಕ.
ಅಮ್ಮ ಮಾ ಲೇ, ಇದ್ಯಾಕೆ ಮಾದೇವಿ ಇಲ್ಲಿ ಕೂತ್ಕೊಂಡಿದ್ಯಾ?
ಲೇ, ನನ್ನ ಹೆಸರು ಮಾದೇವಿ ಅಲ್ಲ, ಸರೋಜಿ.
ನಾನು ಇನ್ಮೇಲೆ ನಿನ್ನ ಮೂದೇವಿ ಮಾದೇವಿ ಅಂತಾನೆ ಕೂಗೋದು. ಗೋಬ್ಮುಂಡೆ ತಕೊಂಬಂದು ಥೂ.
ಏನ?
ಅಪ್ಪನ ಕೂಗ್ತಾನೆ ಬೆಳಗ್ಗೆ ಬೆಳಗ್ಗೆ ಮಾಡೋಕ್ಕೇನು ಕೆಲಸ ಇಲ್ಲ, ಆಗೋ ಕೆಲ್ಸಕ್ಕೆ ನೋಡ್ತೀರಿ ಏನಕ್ಕೂ ಅಲ್ಲೋಗಿ ನಿಂತ್ಕೊಂಡವಳೆ ಅಂತ. ಹೋಗು, ತಾಳೆ ಎಲ್ಲ ತರಕ್ಕೆ ಹೋಗ್ಬೇಕಂತ ಇವತ್ತು. ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ ಲೇ, ಇವತ್ತು ತಾಳೆ ಎಲ್ಲ ತಕೊಂಬರ್ಕೋತಾವ್ರೆ ದೊಡ್ಡನ್ಕ ಗೀತಿಕ ಮದುವೆ ಮಾಡಕ.
ಮಾಡ್ಕೊಳ್ಳಿ ಹೋಗ, ನಂಗೇನಾಗಬೇಕು? ನಂಗೆ ಕಾಸು ಬೇಕು, ಕೊಟ್ಬಿಟ್ರಿ. ಹ್ಞೂ, ಆಸ್ತಿನ ಪಾಲು ಕೊಟ್ಬಿಟ್ರಿ.
ನಿಂಗೆ ಯಾವ್ದು ಆಸ್ತಿ? ಹೋಗಿಲ್ಲ ಹೋಗೆ, ನಿಮ್ಮ ಅಪ್ಪನ ಮನೆಯಲ್ಲಿ ಓದ್ಕೊಂಡ್ಬಂದಿದ್ದೀರಿ. ನಿಂಗೆ ಆಸ್ತಿನಾಗೂ ಪಾಲು ಕೊಡಲ್ಲ, ಮನೆಗೂ ಪಾಲು ಕೊಡಲ್ಲ, ಜಮೀನಾಗೂ ಪಾಲು ಕೊಡಲ್ಲ. ಹ್ಞೂ.
ಅದೆಲ್ಲ ಒಂದೇ ಗೂಬೆ. ಆಸ್ತಿ ಅಂದರೆ ಮನೆ ಜಮೀನು ಎಲ್ಲ ಆಗ್ತದೆ, ಅದೆಲ್ಲ ಒಂದೇ.
ಹೌದಾ? ಹ್ಞೂ ಸರಿ, ಯಾವ್ದ್ರಾಗೂ ಪಾಲು ಕೊಡಲ್ಲ. ಹ್ಞೂ, ಈ ಆಸ್ತಿ ಎಲ್ಲ ಗೀತೆ ಹೆಸ್ರಿಗೆ ಬರ್ದು ಕೊಟ್ಬಿಡ್ತೀನಿ ನಾನು.
ಹ್ಞೂ, ನೀನು ಬರ್ಕೊಟ್ರೇನಂತೆ? ನಿಮ್ಮ ಅಪ್ಪನ ಬರ್ಕೊಡ್ಬೇಕಲ್ಲ. ಹ್ಞೂ, ಬರ್ಕೊಟ್ಬಿಡ್ತಾನಂತೆ ಇವನು. ಹೋಗಲೇ ಹೋಗ.
ಇಲ್ಲಲೇ, ನಿಂಗೆ ಏನಾರ ಒಂದು ಪಾಠ ಕಲಿಸ್ಬೇಕಲ್ಲೇ. ಹ್ಞೂ, ಇಲ್ಲ ಅಂತಂದರೆ ನಂಗೆ ಸಮಾಧಾನನೇ ಇಲ್ಲ. ಏನು ನೀನು, ನಿಂಗೇನು ಮಾನ ಮರ್ಯಾದೆ ಏನಿಲ್ಲೇನೆ?
ಇಲ್ಲ, ಇವಾಗೇನು?
ನನಗೇನೋ ಅನುಮಾನ ನಿನ್ನ ಮೇಗ, ಏನೋ ಅನುಮಾನ ನಂಗೆ.
ಏನು?
ಆ ಪ್ಲಾಸ್ಟಿಕ್ ಸಾಮಾನುಗಳು ಏನಾನ ಫೋನಾಗ ಕಂಟೆಂಟ್ ಮಾಡಿಬಿಟ್ಟಿದ್ಯಾ ಹೆಂಗೆ?
ಲೇ, ಬಾಯಿ ಮುಚ್ಕೊಂಡು ಓದ್ತಾ ಇದ್ ನೀನು.
ನನಗೇನೋ ಅನುಮಾನನೇ. ಹ್ಞೂ, ಈ 3 ದಿವಸದೊಳಗಡೆ ನೀನು ಓಡತ್ತೀಯ ಅಂತ ನಂಗೆ ಅನುಮಾನ. ಓಡತ್ತಿ ಓಡತ್ತಿ ಒಟ್ಟಾಗಿ.
ಸಿಕೋನೆ, ತಲೆಗಿಲೆ ಕೆಟ್ಟದ ಹೆಂಗೆ? ನಡಿಯೋ ನಡಿ ಇಲ್ಲಿಂದ.
ಏಯ್ ಬಾರ ಇಲ್ಲಿ, ಬೆಳಗ್ಗೆ ಬೆಳಗ್ಗೆ ಏನೇ ನಿಂದು? ಕೊಚ್ಚ ಮೇಲೆ ಕಲ್ಲಾಕಿದ್ರೆ ಅದು ನಮ್ಮಕ್ಕ ಎಗರೋದು, ಸುಮ್ಮನೆ ಬರಬೇಕಾ? ಅದಂತೂ ನಿಜನೇ ಅಪ್ಪ, ಕೊಚ್ಚ ಮೇಲೆ ಕಲ್ಲಾಕಿದ್ರೆ ನಮ್ಮಕ್ಕೆ ಎಗರೋದು, ಅದನ್ನ ಹಂಗೆ ಬಿಟ್ಬಿಡ್ಬೇಕು. ಹ್ಞೂ ಥೂ.
ಹೌದಾ? ನಮ್ಮ ಮಾವನ ಹೆಂಗೆ ಹೇಳ್ತಾನೆ? ಸಾಯಿ ಸಾಯಿ ನೀನು, ನಿನ್ನಿಂದ ನನಗೆ ನೆಮ್ಮದಿನೇ ಇಲ್ದಿದ್ದಂಗೆ ಆಗೋಗ್ಬಿಟ್ಟದಲ್ಲೇ. ಏನೇ ನಿಂದು ರಾವಡಿ ಬಂದಿರೋದು? ಹಾಂ, ಎಂತೆಂಥವ್ರಿಗೋ ಒಳ್ಳೊಳ್ಳೋರ್ಗೆಲ್ಲ ಸಾವು ಬರ್ತದೆ, ನಿನಗೆ ಬಂದಿಲ್ಲಲ್ಲೇ ಸಾವು? ಅಂತ ಮುನ್ನಾಕ್ಬಿಟ್ಟು ಹೋಗಿ ನೆಮ್ಮದಿಯಾಗಿರ್ತಾ ಇದ್ನಿ. ಯಾಕೆ ಈ ಕೆಲಸ ಕೊಡ್ತಾ ಇದೀಯ ನಮ್ಕ? ಮಾವು ಏನೋ ಮೂರು ಮೂರು ದಿವ್ಸಕ್ಕೂ ಬಂದು ಈ ಆಟ ಆಡ್ತಾ ಇದೀಯಾ? ಬಾಯಿ ಮುಚ್ಕೊಂಡಿರ್ಬೇಕು. ನನ್ನನ್ನು ಒಬ್ಬರ ಮನೆಗೆ ಕೊಟ್ಟಿದ್ಯಲ್ಲ, ನನ್ನ ಇಷ್ಟ, ನೀನು ಮಾತಾಡಂಗಿಲ್ಲ. ಇನ್ನೊಂದು ಮಾತು ಮಾತಾಡು ನೋಡಿ, ಹಂಗೆ ಸಿಗಿಳಿದ ಪಾಣ ಕಟ್ಬಿಡ್ತೀನಿ. ನಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ದೀನಿ? ಏನ ನಿಂದು ರಾವಡಿ? ಒತ್ತುಟ್ಟಕ್ಕೆ ಎದ್ದು ಓಡ್ ಬಂದಿದ್ದಾಯ್ತು. ನೀನಂತೂ ಒಳ್ಳೆ ಸೊಸೆ ಅನ್ಸ್ಕೊಂಡಿಲ್ಲ, ನಾನಂತೂ ನನ್ನ ಮಗನಿಗೆ ಒಳ್ಳೆ ತಾಯಿ ಅನ್ಸ್ಕೊಂತೀನಿ. ಏನೇನು ಜನ್ಮ ನಿಂದು? ನಿಂದು ಒಂದು ಜನ್ಮನೇನೆ?
ಅದೇ ಅವಳು ಕೊಚ್ಚ ಕೊಚ್ಚ ಅವಳು. ಹ್ಞೂ, ಚರಂಡಾಗಿನ ಕೊಚ್ಚ ಕಲ್ಲಾಕಿದ್ರೆ ಅದು ನಮ್ಮಕ್ಕ ಎಗರೋದು, ಬಿಟ್ಬಿಡತ್ತೆ ಅವಳನ್ನ. ಅವಳು ಸರಿ ಇಲ್ಲ ಅತ್ತೆ. ಇನ್ನೊಂದು 2 ದಿವಸ ನೋಡ್ಕ ಓಡತ್ತಾಳೆ ಅವಳು. ಪ್ಲಾಸ್ಟಿಕ್ ಸಾಮಾನುಗಳು ಮಾರೋ ನಿಂತ್ಕಡೆ ದೇವ್ರಣಗೂ ಓಡೋಬಿಡ್ತಾಳೆ.
ಹಂಗನ ಓಡೋಣ ಹೋಗ್ಬಿಟ್ಟ ನೆಮ್ಮದಿಯಾಗಿರ್ತೀನ ಚಿಕ್ಕೋನೆ. ಏನಾಯ್ತು ರಾಜರಾಮಾಯಣ ಇವಳ್ದು? ಹಾಂ,
ಥೂ, ಇವಳು ಗೊಬ್ಬಳತ್ತೆ, ಸರಿ ಇಲ್ಲ ಇವಳು. ಹ್ಞೂ, ಮೊನ್ನೆ ಸಂಘದಾಗ 65,000 ದುಡ್ಡು ಎತ್ಕೊಟ್ಟಿಲ್ಲ ಅಂತ ಗಲಾಟೆ ಮಾಡ್ಕೊಂಡು ಕುತ್ಕೊಂಡವಳೆ. 3 ದಿವಸದಿಂದ ಮನೆಗೆ ಕುತ್ಕೊಂಡಿದ್ಲತ್ತೆ. ಬಚ್ಚಲಕ್ಕೆ ಹೋಗೋದು ಬರೋದು, ಅಲ್ಲಿ ಕುತ್ಕೊಂಡಿದ್ದು. ಹ್ಞೂ, 4 ಕೊತ್ತು ಊಟ ತಿಂದವಳು ಇವಳು. ಅಯ್ಯೋ, ಮಾಡಿರೋ ಅನ್ನ ಎಲ್ಲ ತಿಂದೋಗ್ಬಿಟ್ಟವಳೆ. ಅಲ್ಲೇ ಬಂದು ತಿರ್ಗಾ ಅಲ್ಲೇ ಕುತ್ಕೊಂಡವಳೆ.
ಚೆನ್ನಮ್ಮ, ಯಾವಾಗ ಬಂದಮ್ಮ?
ಯಾಕಂತ ಇದೆಯಾ? ಸುಮ್ಮನೆ ಇರು, ಅಳೋದ್ಯಾಕ? ನನ್ನಿಂದ ನಿಮ್ಗೆ ನೆಮ್ಮದಿನೇ ಇಲ್ದಂಗೆ ಆಗೋಗುತ್ತಲ್ಲಣ್ಣ. ಇದಕ್ಕೆಲ್ಲ ಒಂದು ಅಂತ್ಯ ಕಾಣಿಸ್ಬಿಡೋಣ. ನನಗೂ ಇವಳ ಹತ್ರ ಹೇಗೆ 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 ಸಾಕಾಗ್ಬಿಟ್ಟದೆ. ಏನು ಮಾಡ್ಬೇಕನ್ನೋದು ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ. ಇವಳದೇ ಒಂದು ಮನೋರೋಗ ಆಗ್ಬಿಟ್ಟದೆ ನನಗ. ಇದಕ್ಕೆಲ್ಲ ಒಂದು ಅಂತ್ಯ ಆಡ್ಬಿಡ್ಬೇಕು. ಯಾವಾಗಲೂ ಸಾಯೋರು ಯಾರಣ್ಣ? ಅಲ್ಲತ್ಗೆ ಆವಾಗ ಒಂದ್ಸತಿ ಇವಾಗ ಒಂದ್ಸತಿ ಬಂದವಳು ನೀನೇ ಹಿಂಗಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಹೇಗೋರು ನಾವ್ ಹೆಂಗೆ ಹೇಗ್ಬೇಕು ಹೇಳು? ಹಾಂ, ಪ್ರತಿಯೊಂದಕ್ಕೂ ಜಗಳ ಜಗಳ ಜಗಳ. ಏನು ಮಾಡೋದೇಳು? ಆ ಮಕ್ಕಳು ಕೂಡ ಬೇಜಾರಾಗ್ಬಿಟ್ಟವ್ರೆ. ಇವಳು ಹೊಟ್ಟೆ ಹುಟ್ಟಿರೋ ಆ ಮಕ್ಕಳು ಕೂಡ ಇವಳ ಹತ್ರ ಸೇರಲ್ಲ. ಆಚ್ಕಾಕ್ಬಿಟ್ರೆ ಆಚ್ಕಾಕ್ಬಿಟ್ರಿ. ಸಾಯೋವರೆಗೂ ಇವಳು ಮಾಡಿರೋ ತಪ್ಪು ಪಶ್ಚಾತ್ತಾಪ ಪಡ್ಬೇಕಣ. ಹಂಗೆ ಮಾಡೋಣ ಹೇಳ್ತೀನಿ. ಇವಳು ಅಂತೂ ನೆಮ್ಮದಿಯಾಗಿರ್ಕುಡ್ದು.
ನಮಗೂ ಅದೇ ಚೆನ್ನಮ್ಮ, ಏನು ಮಾಡಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲಮ್ಮ. ನನಗೂ ಬೇಜಾರಾಗ್ಬಿಟ್ಟೈತೆ.
ಇವಳು ನನ್ನ ಮನೆ ಬಾಗಿಲಿಗೆ ಮಾತ್ರ ಬರ್ಕೊಡ್ತಾಳೆ. ಹೊಸ್ಲ ಮೇಲೆ ತಲೆ ಇಕ್ಕಿ ಕಡ್ದಾಕ್ಬಿಡ್ತೀನಿ ಇವಳನ್ನ. ನನ್ನ ಮನೆ ಬಾಗಿಲಿಗೆ ಮಾತ್ರ ಬರ್ಕೊಡ್ತೀವಳು. ನಾನಕ್ಕೆ ಬರಲಿ, ನಾನಕ್ಕೆ ಬರಲಿಲ್ಲ? ಸಾಯೋವರೆಗೂ ನೆಮ್ಮದಿ ಇಲ್ದಿರ ನೆರಳ್ಬೇಕಣ. ನನ್ನ ಗೋಳಿ ಇವಳಿಗೆ ತಗಲ್ಬೇಕಣ. ಎತ್ತು ತಾಯಿನ ಇಷ್ಟು ನೋವು ಮಾಡಿಸ್ತಾಳಲ್ಲ ಇವಳು ಮಾತ್ರ ಜೀವನದಾಗ ನೆಮ್ಮದಿಯಾಗಿರ್ಕುಡ್ತಾನ. ಏನಣ್ಣ ಕಮ್ಮಿ ಆಗದೆ ಇವಳಕ? ಬೇಕಾದಷ್ಟದೆ. ಏನಣ್ಣ ಇವಳಕ ಬರಬಾರ್ದು ರೋಗ ಬಂದಿರೋದು, ಹೊತ್ಕೊಂಡು ಹೋಗೋದು.
ಅಳ್ಬೇಡ ಕಲ್ದಿರತ್ತೆ, ಅಳ್ಬೇಡ ಕಲ್ದಿರು. ಅವಳು ಹಂಗೆ ಅವಳು.
ನಾನಂತೂ ಈ ಮನೆಗಿರಲ್ಲ, ಒಂದು ಗಳಿಗೆ ಈ ಮನೆಗಿರಲ್ಲ ನಾನು. ನಾನೆಲ್ಲ ಹೊಲ್ಟೋಗ್ತೀನಿ. ಫಸ್ಟ್ ಕೆಲಸ ಮಾಡು ತಾಯಿ ನಮ್ಮಮ್ಮ, ಫಸ್ಟ್ ಕೆಲಸ ಮಾಡು. ಎಲ್ಲನ ಹೊಲ್ಟೋಗ್ಬಿಡು, ಎಲ್ಲನ ಹೋಗು. ಯಾರ ಕಣ್ಣಕ್ಕೂ ಕಾಣಿಸ್ಕೊಂಬೇಡ, ಎಲ್ಲನ ದೂರ ಹೊಲ್ಟೋಗ್ಬಿಡು. ಯಾಕೆ ನೆಮ್ಮದಿ ಹಾಳು ಮಾಡ್ತಾ ಇದೀಯಾ?
ನಾನು ಕೇಳಿ ಹೇಳಿ ಸಾಕಾಗ್ಬಿಟ್ಟದಮ್ಮ. ಇನ್ನು ಮುಂದೆ ನಾನು ಏನೂ ಹೇಳೋಕ್ಕೋಗಲ್ಲ, ಏನೂ ಹೇಳೋಕ್ಕೋಗಲ್ಲ.
ನೋಡೋಣ, ದೊಡ್ಡಂಕ ಯಾವ್ದಾರ ಒಂದು ಏನು ತಂದು ಮದುವೆ ಮಾಡಿರಿ, ಮದುವೆ ಮಾಡ್ರಿ. ಅವ್ನು ಚೆನ್ನಾಗಿರಲಿ, ನಾನು ಕೂಗ್ರಿ, ನಾನು ಬರ್ತೀನಿ. ಇವಳು ಮಾತ್ರ ಇನ್ನು ಮನೆಗೆ ಸೇರ್ಸ್ಕೊಂಬೇಡ್ರಿ, ಸೇರ್ಸ್ಕೊಂಬೇಡ್ರಿ.
ಇಲ್ಲತ್ತೆ, ಇವಳು ಹೊಲ್ಟೋತಾಳೆ ನೋಡ್ಕ. ಪ್ಲಾಸ್ಟಿಕ್ ಸಾಮಾನುಗಳ ಜೊತೆಗ ಹೊಲ್ಟೋತಾಳೆ.
ಸುಮ್ಮನೆ ಇರ್ಬೇಕು, ಹಂಗೆಲ್ಲ ಮಾತಾಡಬಾರ್ದು.
ಇಲ್ಲಪ್ಪ, ದೇವರಣಿಗೂ ಹೊಲ್ಟೋತಾಳೆ ಇವಳು.
ನನಗೆ ಮನೆಗಿರೋಕೆ ಇಷ್ಟ ಇಲ್ಲ ಮವ. ಇಷ್ಟ ಇಲ್ಲ ಅಂದರೆ ಎಲ್ಲ ನಾವು ಹೋಗು ದೇಶಾಂತರ, ಎಲ್ಲ ನಾವು ಹೋಗಿ ನೀನು ಇಷ್ಟ ಬಂದಾಗ ಬದುಕೋ. ಇಲ್ಲಿ ಮಾತ್ರ ನೀನು ಇರಬೇಡ. ನಾನು ಪಾಡಕ್ಕೆ ನಾನು ಎಲ್ಲನ ಹೋಗಿ ಬದುಕಂತೀನಿ. ನಂಗೆ ಇಲ್ಲಿರೋಕೆ ಇಷ್ಟ ಇಲ್ಲ. ನಾನು ಇಲ್ಲಿ ಇರ್ಬೇಕಂತಂದ್ರೆ ನಂಗೆ 1 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ದುಡ್ಡೇನಕ್ಕ ನಿಂಕ? ಏನಕ್ಕ ದುಡ್ಡು ನನಗೆ ಬೇಕು?
ದುಡ್ಡು ಕೊಡಲ್ಲಮ್ಮ. ಬೇಕು ಗೀಕು ಅಂತಂದರೆ ಆಗಲ್ಲ, ಅದು ಕಾರಣ ಬೇಕು. ನಾವು 1 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕಂದ್ರೆ ಕಾರಣ ಬೇಕಲ್ಲ. ನಮಗೂ ಜವಾಬ್ದಾರಿಗಳವಮ್ಮ.
ಎಲ್ಲರೂ ನನ್ನ ಮೇಲೆ ನಂಬಿಕೆ ಇಕ್ಕೋರೆ, ಮೋಸ ಮಾಡಲ್ಲ ಅಂತ. ಆ ನಂಬಿಕೆ ನಾನು ಉಳಿಸ್ಕೊಬೇಕು. ದುಂದು ವೆಚ್ಚ ಮಾಡೋಕ್ಕಾಗಲ್ಲ. ಇನ್ನೂ ಬೇಕಾದಷ್ಟು ಕೆಲಸಗಳಿವೆ. ಏನಕ್ಕಂತ ಕಾರಣ ಹೇಳು, ಇವಾಗೆ ಕೊಡ್ತೀನಿ ನಾನು ದುಡ್ಡು. ನಿಂತ ಜಾಗದಾಗೆ ಕೊಡ್ತೀನಿ.
ಹೇಳೋ ಕಾರಣ ಏನಕ್ಕಂತ ಅದೆಲ್ಲ ಹೇಳೋಕ್ಕಾಗಲ್ಲ. నాకు 1 ಲಕ್ಷ ರೂಪಾಯಿ ಕೊಟ್ಟರೆ ಸರಿ, ಇಲ್ಲ ಅಂತಂದ್ರೆ ನಾನೆಲ್ಲ ಹೋಗಿ ಬದುಕೊಂತೀನಿ.
ಆಯ್ತಮ್ಮ, ನಿನ್ನಿಷ್ಟ. ಜನ ಒಂದು ವಾರ ಮಾತಾಡ್ಕೊಂತಾರ, 15 ದಿವಸ ಮಾತಾಡ್ಕೊಂತಾರ? ಹಾಂ, ಶಾನ್ಭೋಗರ್ ಸೊಸೆ ಹಿಂಗಂತೆ ಅಂತ ಮಾತಾಡ್ಕೊಳ್ಳಿ ಬಿಡು. ಎಲ್ಲದಕ್ಕಿಂತ ಮುಖ್ಯ ನನಗೆ ನೆಮ್ಮದಿ. ಎಲ್ಲನ ಹೋಗಿ ನೀನು ಬದುಕೋ ಹೋಗಮ್ಮ. ನಿಂಗೆ ದುಡ್ಡು ಬೇಕಂತಂದರೆ ಕಾರಣ ಹೇಳು, ನಾನು ದುಡ್ಡು ಕೊಡ್ತೀನಿ. ಕಾರಣ ಇಲ್ದಿರ ನಾನು ದುಡ್ಡು ಕೊಡೋಕ್ಕಾಗಲ್ಲ. ನನಗೆ ನನ್ನದೇ ಆದ ಜವಾಬ್ದಾರಿಗಳವೆ. ಪದೇ ಪದೇ ನಾನು ಈ ಮಾತು ನಿಂಗೆ ಕೇಳೋಕ್ಕಾಗಲ್ಲ. ಕಾರಣ ಹೇಳು, ನಾನು ಕೊಡ್ತೀನಿ, ಇವಾಗೆ ಕೊಡ್ತೀನಿ.
ಹೇಳೆ ಕಾರಣ. ಸುಮ್ಮನೆ ನಾನು ಬೀರುವಾಗಿ ಇಟ್ಕೊಂಡಿರ್ತೀನಿ ನೋಡಕ್ಕ. ಬೆಳಗ್ಗೆ ಸಾಯಂಕಾಲ ದುಡ್ಡು ನೋಡ್ತಾ ಇದ್ರೆ ನಂಗೆ ಅದೊಂದು ನೆಮ್ಮದಿ.
ಇದು ಕಾರಣನಾ? ಹಾಂ.
ಕಾರಣ ಹೇಳ್ದಿದ್ದು ನಾನು 1 ರೂಪಾಯಿ ಯಾರಿಗೂ ಕೊಡಲ್ಲ. ಚೆನ್ನಮ್ಮ, ಬಾಮ್ಮ ಒಳಕ್ಕ.
ನಾಶವಾಗಿ ಹೋಗ್ಬಿಡೆ, ಏನಾದರೂ ಮಾಡ್ಕೊ, ಆಳ್ ಬಿಟ್ಟು ಹೋಕ್ಕ. ನೀನು ಏನೇನು ಚೇಷ್ಟೆಗಳು ಮಾಡ್ತಾ ಇದೀಯಾ ಎಲ್ಲನೂ ಗುಂಡತ್ಗೆ ಫೋನ್ ಮಾಡಿ ನಂಗೆ ಹೇಳ್ತಾನೆ ಅವಳೆ, ನೀನು ಏನೇನು ಮಾಡ್ತಾ ಇದೀಯಾ ಅಂತ, ನೀನು ಏನೇನು ಆಟ ಆಡ್ತೀಯ ಅಂತ ನಂಗೆ ತಿಳಿತಾ ಇದೆ. ನಿನ್ನೆನೇ ಬರಬೇಕಾಗಿತ್ತು, ಕೆಲಸ ಇತ್ತು, ಬರೋಕ್ಕಾಗಿಲ್ಲ.
ಬಾಮ್ಮ ಚೆನ್ನಮ್ಮ.
ಲೇ, ನೀನು ಆ ಪ್ಲಾಸ್ಟಿಕ್ ಸಾಮಾನುಗಳು ಮಾಡ್ತಾ ಇದ್ನಲ್ಲ, ಅವ್ನು ನಿನ್ನ ಕಡೆ ಹೊರಟೋಗ್ಬಿಡಿ.
ಲೇ ಹೋಗಲೇ, ನೀನು ಹೋಗ. ಮುಂದುವರಿಯುವುದು.